ಇಲ್ಲ, ತುಂಬ ಜನ ಈ ದೇವಸ್ಥಾನಕ್ಕೆ ಬಂದರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಅದರಿಂದ ನನಗೂ ತುಂಬ ಪ್ರಾಬ್ಲಮ್ಸ್ ಇತ್ತು, ಅದರಿಂದ ಇಲ್ಲಿ ಬಂದೆ. ಅದು ತುಂಬ ಚೆನ್ನಾಗಿ ಅನ್ನಿಸುತ್ತೆ, ಮನ್ಸಿಗೆ ಒಂದ್ಸಲ ನೆಮ್ಮದಿ ಅನಿಸುತ್ತೆ. ಅದರಿಂದ ನಾನು ಬಂದು ಮಾಡ್ತಾ ಇದ್ದೀನಿ. ಇದು ನಂದು ನಾಲ್ಕನೇ ವಾರ. ಆದರೆ ಇದು ಪೂರ್ತಿ ಫಲ ಅಂತ ಒಂಬತ್ತು ವಾರ ಸುತ್ತಬೇಕು. ಒಂಬತ್ತು ವಾರ ಸುತ್ತಿದ್ರೆ ನಾವು ಮನ್ಸಲ್ಲಿ ಏನು ಅನ್ಕೊಂಡಿದೀವಿ ಅದು ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ, ಆಲ್ರೆಡಿ ಆಗಿದೆಯಾ ಮೇಡಮ್?
ಇಲ್ಲ, ಅದು ಒಂಬತ್ತು ವಾರ ಸುತ್ತಬೇಕು, ಅವಾಗಲೇ ಆಗೋದು ಅಂತ. ಬಟ್ ಇಲ್ಲಿ ಹೋದ್ ಪೌರ್ಣಮಿಗೆ ಬಂದೆ, ಮತ್ತೆ ಈಗ ಅಮಾವಾಸ್ಯೆಗೆ ಬಂದಿದ್ದೀನಿ. ಪೌರ್ಣಮಿಗೆ ಬಂದು ನಾನು ತಡೆ ಓಡಿಸಿದಾಗ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಒಂಥರ ಒಂಥರ ಏನು ಹೇಳೋದು, ತುಂಬ ಒಂಥರ ಕಾಲು ಕೈ ಎಲ್ಲ ಎನರ್ಜೆಟಿಕ್, ಒಂಥರ ಮ ತುಂಬ ಕಷ್ಟವಾಗಿತ್ತು.
ಎನರ್ಜಿ.
ಒಂಥರ ಮನ್ಸು ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಕಾಲು ಸ್ವಲ್ಪ ನನಗೆ ಪೇಯ್ನ್ ಇತ್ತು, ಅದೆಲ್ಲ ಸ್ವಲ್ಪ ಸರಿ ಆಯಿತು ಅವತ್ತು ಬಂದಾಗ. ಅದಕ್ಕೆ ಈಗ ಮತ್ತೆ ಅಮಾವಾಸ್ಯೆಗೆ ಬಂದಿದ್ದೀನಿ. ಅದು ಸುತ್ತಾ ಇರೋವಾಗನೇ ಏನೋ ಒಂಥರ ಚೆನ್ನಾಗಿದೆ.
ನೀವು ಎಲ್ಲಿಂದ ಬಂದಿರೋದು ಮೇಡಮ್?
ಬೆಂಗಳೂರಿಂದ ಜೆ ಪಿ ನಗರ್.
ಬೆಂಗಳೂರಿಂದ ಬಂದಿರೋದು. ಇವತ್ತೇನು ಸ್ಪೆಷಲ್ಲು?
ಇವತ್ತು ಅಮಾವಾಸ್ಯೆ ಅಲ್ವಾ? ಅಮಾವಾಸ್ಯೆ ಅನ್ನೋದ್ರಿಂದ ತುಂಬ ಸ್ಪೆಷಲ್ಲೇ. ಇವಾಗ ಯಾರಾದರೂ ಈಗ ತಡೆ ಓಡಿಸ್ಬೇಕು ಅಂದರೆ, ಈಗ ಏನಾದರೂ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ, ಏನಾದರೂ ಪ್ರಾಬ್ಲಮ್ಸ್ ಇದ್ರೆ, ತಡೆ ಇದ್ರೆ, ಕೆಲ್ಸಗಳಾಗಿಲ್ಲ ಅಂದರೆ ಇಲ್ಲಿ ಬಂದು ಓಡಿಸಿದ್ರೆ ಸರಿ ಆಗುತ್ತೆ.
ಇಲ್ಲಿ ನಾವು ಅನ್ಕೊಂಡಿದ್ದಾಗತ್ತೆ ಅಂತ ಎಲ್ಲ ಜನ ಹೇಳ್ತಿದ್ರು. ನಾವು ಒಂದು ನಾಲ್ಕು ನಾ ಇದು ನಮ್ಮ ಫೋರ್ತ್ ಟೈಮ್ ಬಂದಿರೋದು. ಎಲ್ಲರಿಗೂ ಆಗಿದೆ ಆಲ್ಮೋಸ್ಟ್ ಬಂದವರಿಗೆಲ್ಲ. ಒಬ್ರೊಬ್ರದ್ದು ಒಂದೊಂದು ಬೇಡಿಕೆ, ಬೇಡಿಕೆ ಪ್ರಕಾರ ಸುತ್ತು ಕೊಡ್ತಾರೆ. ಅದೇ ಪ್ರಕಾರ ನಮ್ದಿದು ಮೂರನೇ ವಾರ ಸರ್.
ನಿಮ್ಗೆ ಏನಾಗಿದೆ ಮೇಡಮ್ ಮೂರನೇ ವಾರಕ್ಕೆ?
ಮೂರನೇ ವಾರಕ್ಕೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ. ಆರೋಗ್ಯದ್ದಾಗಲಿ ಏನೇ ಆಗಲಿ, ನಾವೇನು ಅಂದ್ಕೊಂಡ್ರೆ ಅದು ಹಾಗೇ ಆಗುತ್ತೆ ಅನ್ನೋ ನಮ್ಮ ನಮ್ಮ ನಂಬಿಕೆ ನಮ್ಮನ್ನು ಕಾಪಾಡುತ್ತೆ ಸರ್, ಅಷ್ಟೆ.
ಎಲ್ಲಿಂದ ಬಂದಿರೋದು ಮೇಡಮ್?
ನಾವು ಕೋಲಾರಿಂದ ಬಂದಿದ್ದೀವಿ.
ಕೋಲಾರಿಂದ ಬಂದಿರೋದಾ?
ಬ್ಯಾಕಲ್ಲಿ ಫ್ರಂಟಲ್ಲಿ.
ವಿಶೇಷ ತುಂಬ ಇದೆ ಸರ್. ಏಕೆ ಅಂದರೆ ಇಲ್ಲಿ ತುಂಬ ನಮ್ಮಪ್ಪ ಕಂಡೀಷನ್ ತುಂಬ ಸೀರಿಯಸ್ ಆಗಿತ್ತು. ಬಂದಾಗಿಂದ ಇಲ್ಲಿ ಐದು ವಾರ ನಮ್ದಾಯಿತು, ಎರಡು ಅಮಾವಾಸ್ಯೆ ಆಯಿತು. ತುಂಬ ಚೆನ್ನಾಗಿದೆ. ತುಂಬ ಆದರೆ ನಂಬಿಕೆ ಇರಬೇಕು. ಸುಮ್ಮನೆ ಕ್ಯಾರ್ಲೆಸ್ ಆಗಿ ಬಂದರೆ ಏನೂ ನಡೆಯಲ್ಲ. ಅಮ್ಮನ ಚೆನ್ನಾಗೇ ಮನಸ್ಫೂರ್ತಿ ನಂಬಿದ್ರೆ ಆ ಅಮ್ಮ ದಾರಿ ತೋರಿಸ್ತಾರೆ. ನಮಗೆ ದಾರಿ ತೋರಿಸಿದ್ದಾರೆ, ಅದಕ್ಕೆ ನಾವು ಬರ್ತಾ ಇದ್ದೀರಿ ಸರ್.
ಎಷ್ಟು ವರ್ಷ, ಎಷ್ಟು ವಾರದಿಂದ ಬರ್ತೀರಾ?
ಎಷ್ಟು ವಾರ ಅಂದರೆ ಫೈವ್ ಆಗಿದೆ ಅಷ್ಟೆ.
ಐದು ವಾರದಿಂದ ಬರ್ತೀರಾ?
ಹಾಂ, ಎಲ್ಲ ಆಗಿದೆ ಸರ್.
ಎಲ್ಲ ಆಗಿದೆಯಾ ನಿಮ್ಗೆ? ಎಲ್ಲ ಒಳ್ಳೇದಾಗಿ
ನಮ್ಮಪ್ಪ ನಡೀತಾ ಇರಲಿಲ್ಲ, ಬೆಡ್ ಮೇಲೆ ಮಲಗೇ ಇದ್ರು. ನಾವು ಎರಡು ವಾರದಿಂದ ಏನೋ ಬಿಡಿ ಅಂತ ಸುಮ್ಮನೆ ಇದ್ರೆ ಮತ್ತೆ ಮತ್ತೆ ನಾನು ಹತ್ಕೊಂಡ್ಬಿಟ್ಟೆ ಬಂದು, ನಿನ್ನ ಬಿಟ್ಟರೆ ನನಗೆ ಯಾರು ಇಲ್ಲಮ್ಮ, ನೀನೇ ನಮ್ಮ ಅಪ್ಪನಿಗೆ ದಾರಿ ತೋರಿಸ್ಬೇಕು ಅಂತ ನೆನ್ಸ್ಕೊಂಡು ಅಮ್ಮನ ನೆನ್ಸಿದ ಮೇಲೆ ಮನಸ್ಫೂರ್ತಿ ನೆನ್ಸ್ಬೇಕಷ್ಟೇ, ಆ ಅಮ್ಮ ದಾರಿ ತೋರಿಸ್ತಾರೆ ಅಂತ.
ಏನು ಅಮಾವಾಸ್ಯೆ ದಿನ ಬಂದಿದ್ದೀರಿ ಇವತ್ತು? ಏನು ಇ- ಇವತ್ತು ಸ್ಪೆಷಲ್?
ಅದೇ ಸ್ಪೆಷಲ್ ಏನಂದ್ರೆ ಅಮ್ಮಗೆ ಇವತ್ತು ಬಂದ್ರೆ ತುಂಬಾ ಮುಖ್ಯ ಅಲ್ಲ ಅಮ್ಮನಿಗೆ, ಅದಕ್ಕೆ ಬಂದಿದ್ದೀವಿ ಸರ್.
ಓಕೆ ಮೇಡಮ್, ಎಲ್ಲಿಂದ ಬಂದಿರೋದು?
Thank you sir. ನಾವಿಲ್ಲೇ ಇಲ್ಲೇ ಬಂದಿರೋದು ಹೊಸಕೋಟೆ ಹತ್ರ ಅವಳಲ್ಲಿ ಅವಳಲ್ಲಿ.
ಹೌದಲ್ಲ, ಓಕೆ.
ಇಲ್ಲಿ ನಮ್ಮದು ಒಂಬತ್ತು ವಾರ ಆಯಿತು ಪೂಜೆ ಮಾಡಿ. ನಾವು ಆಗಲೇ ನಾಲ್ಕೈದು ತಿಂಗಳಿಂದ ಬರ್ತಾ ಇದ್ವಿ. ಅಮಾವಾಸ್ಯೆ ಪೌರ್ಣಮಿಗೆ ಬರ್ತೀವಿ ಇಲ್ಲಿ. ಮತ್ತು ನಮ್ಮ ಫ್ರೆಂಡ್ಸ್ಗಳ್ನೆಲ್ಲ ಕರ್ಕೊಂಡು ಬರ್ತಾ ಇದ್ವಿ. ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಹೋಮ ಎಲ್ಲ ಚೆನ್ನಾಗಿ ನಡೆಯುತ್ತೆ, ಉತ್ಸವ ಎಲ್ಲ ಚೆನ್ನಾಗಿ ನಡೀತೆ. ಎಲ್ಲ ದೂರ ದೂರದಿಂದ ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ.
ಎಷ್ಟು ಒಳ್ಳೇದಾಗಿದೆಯಮ್ಮ ನಿಮಗೆ?
ನಾವು ಅಮಾವಾಸ್ಯೆ ಪ ತುಂಬ ಚೆನ್ನಾಗಿ ಎಲ್ಲರಿಗೂ ಒಳ್ಳೇದಾಗಿದೆ. ಬಂದವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ. ಯಾರು ಒಳ್ಳೇದಾಗಿಲ್ಲ ಅಂತ ಹೋಗಿಲ್ಲ ಎಲ್ಲರೂ.
ಹಾಂ, ನಿಮ್ಗೆ ಏನು ಒಳ್ಳೇದಾಗಿದೆ ನಿಮ್ಗೆ?
ನಮ್ಮದು ಮೈಗೆ ಹುಷಾರಿಲ್ಲ ಅಂತ ಬಂದಿದ್ವು, ತುಂಬ ಹುಷಾರಾಯಿತು. ಮತ್ತು ಇನ್ನೊಂದು ಕೇಳ್ಕೊಂಡಿದ್ದೀವಿ, ಅದು ಪರವಾಗಿಲ್ಲ, ಒಳ್ಳೇದಾಗ್ತಾ ಇದೆ. ಅದಕ್ಕೆ ಅಮಾವಾಸ್ಯೆ ನಾವು ಕೆ ಆರ್ ಪುರಮಿಂದ ಬಂದಿರೋದು ದೇವಸ್ಥಾನದ.
ಎಲ್ಲಿಂದ ಬಂದಿರೋದಮ್ಮ?
ನಾವು ಎಲ್ಲ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತಾ ಇದ್ದೀವಿ, ಬಂದಿದ್ದಾರೆ ತುಂಬ ಜನ, ಎಲ್ಲರಿಗೂ ಒಳ್ಳೇದಾಗಿದೆ.
ಓಕೆ
ನಮ್ಮ ಫ್ರೆಂಡ್ ಕರ್ ಕರ್ಕೊಂಡು ಬಂದಿರೋರಿಗೆಲ್ಲ ಒಳ್ಳೇದಾಗಿದೆ.
ಓಕೆ.
ಹ್ಞೂ.
ಮಂಜುನಾಥನವರು ಪೆಟ್ರೋಲ್ ಬಂಕ್ಗೆ ಪೆಟ್ರೋಲ್ ಬಂಕ್ ಬಿಸ್ನೆಸ್ ಮಾಡೋದಕ್ಕೆಲ್ಲ ಎಲ್ಲಾನು ಅನುಕೂಲ ಮಾಡ್ಕೊಂಡವ್ರೆ. ಯಾವ್ದೋ ಒಂದು ಸೈನ್ ಆಗ್ಬೇಕು, ಅದು ಆಗುತ್ತಾ? ಬೇಗ ಅವ್ರ ಕೆಲಸ ಸಕ್ಸಸ್ ಆಗುತ್ತಾ? ಬರಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ. ಸಂಜಯನ ಮಗನಿಗೆ ಆರೋಗ್ಯದಲ್ಲಿ ಸಮಸ್ಯೆ, ಅವ್ರ ಸಮಸ್ಯೆ ಪರಿಹಾರ ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ. ತಾಯಿ ಆಸ್ತಿ ಮೇಲೆ ಕೇಸ್ ಹಾಕವ್ರೆ, ಆಗುತ್ತಾ? ಬಲಕ್ ಕೊಡ, ಇಲ್ಲ.
ಇಷ್ಟಪಡ್ತಾವ್ರೆ, ಮದ್ವೆ ಆಗತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ. ಅವ್ನಿಗೆ ಕಂಕಣ ಬಗ್ಗೆ ವಿಳಂಬ, ಆದಷ್ಟು ಬೇಗ ಕಂಕಣ ಬಗ್ಗೆ ಕೂಡು ಬರುತ್ತಾ? ಬಲಕ್ ಕೊಡು, ಇಲ್ಲ ಏನೇನು ದೋಷ ಆಯ್ತಾ? ಎಡಕ್ ಕೊಡು. ಸಂತಾನಕ್ಕೋಸ್ಕರ ಬಂದವ್ರೆ, ಆಗತ್ತಾ? ಬಲಕ್ ಕೊಡು, ಇಲ್ಲ ಏನೇನ ದೋಷ ಆಯ್ತಾ, ತೊಂದರೆ ಆಯ್ತಾ? ಎಡ್ಕೊಡು.